ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಹನಿಮೂನ್. ನಾನು ವಿವೇಕ್, ಓದಿದ್ದು ಇಂಜಿನಿಯರಿಂಗ್. ಒಳ್ಳೆಯ ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ಜೀವನ ತುಂಬ ಜಾಲಿಯಾಗಿ ನಡೆಯುತ್ತಿತ್ತು. ಕೆಲಸದ ಸ್ಥಳದಲ್ಲಿ ಕೆಲವು ಹುಡುಗಿಯರು ನನಗೆ ತುಂಬ ಪ್ರೀತಿ ಮಾಡಲು ಒತ್ತಾಯ ಮಾಡಿದ್ದರು. ಆದರೆ ಯಾರೊಂದಿಗೂ ನನಗೆ ಪ್ರೀತಿಯೇ ಹುಟ್ಟಿರಲಿಲ್ಲ. ಕಾರಣ ಬೇರೆ ಏನೂ ಅಲ್ಲ, ಈ ಸಿಟಿ ಜೀವನ, ಸಿಟಿಯ ಹುಡುಗಿಯರು ಎಲ್ಲ ನನಗೆ ಬೋರ್ ಹಿಡಿಸಿತ್ತು. ನನಗೆ ನನ್ನ ಹಳ್ಳಿಯ ಜೀವನವೇ ತುಂಬ ಹಿಡಿಸಿತ್ತು. ಆದ್ದರಿಂದ ನನ್ನ ತಾಯಿಯ ಊರಾದ ಹಳ್ಳಿಯಿಂದ ಪಕ್ಕಾ ಒಬ್ಬ ಹಳ್ಳಿ ಹುಡುಗಿಯನ್ನು ವಿವಾಹವಾಗಬೇಕು ಅಂತ ತೀರ್ಮಾನಿಸಿಕೊಂಡಿದ್ದೆ. ನನ್ನ ಆಸೆಯನ್ನು ಮನೆಯಲ್ಲಿ ತಿಳಿಸಿದಾಗ ತಂದೆ ತಾಯಿ ಕೂಡ ಇದಕ್ಕೆ ಒಪ್ಪಿಗೆ ನೀಡಿದರು. ಅದೊಂದು ದಿನ ಭಾನುವಾರ, ನನಗೆ ಆಫೀಸಿಗೆ ರಜೆ ಇದ್ದ ಕಾರಣ ಊರಿನಿಂದ ಬ್ರೋಕರ್ ಕರೆ ಮಾಡಿ ಹೆಣ್ಣು ನೋಡಲು ಬರಲು ತಿಳಿಸಿದರು. ಅದರಂತೆ ನಾವೆಲ್ಲರೂ ಹೊರಟಿದ್ದೆವು. ಹಳ್ಳಿ ಹುಡುಗಿ ಎಂದಕ್ಷಣ ಹೇಗಿರಬಹುದು ಎಂಬ ಕಲ್ಪನೆ ನನ್ನ ಮನಸ್ಸನ್ನು ತುಂಬಾನೇ ಕೊರೆಯುತ್ತಿತ್ತು. ಊರಿಗೆ ತಲುಪಿದಾಗ ಅದೊಂದು ವಿಶಾಲವಾದ ಮನೆ, ಸಾಧಾರಣ ಎಲ್ಲ ಅವಶ್ಯಕತೆಗಳನ್ನು ಹೊಂದಿರುವಂತಹ ಮನೆ. ನಾವು ಅಲ್ಲಿಗೆ ತಲುಪುವಾಗಲೇ ತುಂಬ ಹೃದಯದಿಂದ ಮನೆಯವರು ಸ್ವಾಗತಿಸಿದ್ದರು. ನನಗೆ ಯಾಕೋ ತುಂಬ ಕುತೂಹಲ. ಆಕೆಯನ್ನು ನೋಡದೆ ತುಂಬ ಚಡಪಡಿಸುತ್ತಿದ್ದೆ. ನನ್ನ ಚಡಪಡಿಕೆಯನ್ನು ನೋಡಿ ಅವಳ ತಂದೆಗೆ ಏನನ್ನಿಸಿತೋ, ಹೆಂಡತಿಯನ್ನು ಕರೆದು ಕೂಡಲೇ ಮಗಳನ್ನು ಕರೆತರುವಂತೆ ತಿಳಿಸಿದರು. ಅದರಂತೆ ಟೀ ಗ್ಲಾಸಿನೊಂದಿಗೆ ಅವಳು ನಮ್ಮ ಮುಂದೆ ಬಂದಿದ್ದಳು. ಅವಳ ಹೆಸರು ಕಲ್ಯಾಣಿ. ಹೆಸರಿಗೆ ತಕ್ಕಂತೆ ತುಂಬ ಸುಂದರಿಯಾಗಿದ್ದಳು. ನನ್ನನ್ನು ಒಮ್ಮೆ ಕಣ್ಣೆತ್ತಿ ಕೂಡ ನೋಡಲಿಲ್ಲ. ನನಗೆ ನಿರಾಸೆ ಎನಿಸಿತ್ತು. ಆದರೂ ತಂದೆಯ ಒತ್ತಾಯಕ್ಕೆ ಒಮ್ಮೆ ನನ್ನನ್ನು ನೋಡಿದಳು. ಮನೆಯವರೆಲ್ಲರೂ ನಿನಗೆ ಹುಡುಗ ಹಿಡಿಸಿದ್ದಾನಾ ಎಂದು ಕೇಳುವಾಗ ಹೌದು ಎಂದು ತಲೆ ಅಲ್ಲಾಡಿಸುತ್ತಾ ಒಳಕ್ಕೆ ಓಡಿದಳು. ನನಗಂತೂ ಅವಳನ್ನು ತುಂಬ ಇಷ್ಟವಾಗಿತ್ತು. ಅಲ್ಲಿಯೇ ತಂದೆ ತಾಯಿಯೊಂದಿಗೆ ನನ್ನ ನಿರ್ಧಾರವನ್ನು ತಿಳಿಸಿಯೇ ಬಿಟ್ಟೆ. ಅವಳು ಉಟ್ಟಿದ್ದ ಲಂಗ ದಾವಣಿ ನನ್ನನ್ನು ತುಂಬ ಮೋಡಿ ಮಾಡಿತ್ತು. ಕೈ ಬಳೆಗಳ ಶಬ್ದ, ರಾಶಿ ಮಲ್ಲಿಗೆ ಹೂ, ಕಪ್ಪಾದ ಕಾಡಿಗೆಯಲ್ಲಿ ಅವಳ ಕಣ್ಣಿನ ಅಂದ ಎಲ್ಲವೂ ನಿಜಕ್ಕೂ ಅವಳೊಬ್ಬ ಸೌಂದರ್ಯವತಿ ಎನ್ನುವುದರಲ್ಲಿ ಸಂಶಯವೇ ಇರಲಿಲ್ಲ. ಸೌಂದರ್ಯ ಮಾತ್ರವಲ್ಲ, ಅಷ್ಟೇ ವಿನಯವಂತೆ, ಮುಗ್ಧೆ ಕೂಡ. ಅವಳೊಂದಿಗೆ ಮಾತನಾಡಬೇಕು ಎಂದು ಎಷ್ಟೇ ಶ್ರಮಪಟ್ಟರೂ ಅಲ್ಲಿ ಸಾಧ್ಯವಾಗಿರಲಿಲ್ಲ. ಅವಳಿಗೆ ನಾಚಿಕೆ ಇದ್ದಿದ್ದರಿಂದ ಮಾತನಾಡಲು ಬರಲು ಒಪ್ಪಲಿಲ್ಲ.
ಸರಿ, ಇನ್ನೇನು ಒಂದು ತಿಂಗಳ ನಂತರ ವಿವಾಹವೇ ನಡೆಯುತ್ತದೆಯಲ್ಲ, ಆಗ ಎಲ್ಲವನ್ನು ಒಮ್ಮೆಲೆ ಮಾತನಾಡಿದರಾಯಿತು ಎಂದು ಸುಮ್ಮನಾಗಿ ಬಿಟ್ಟೆ. ಆದರೂ ಮನಸ್ಸು ಕೇಳಲಿಲ್ಲ. ಮನೆಗೆ ಹೋದ ನಂತರ ಒಮ್ಮೆಯಾದರೂ ಅವಳಿಗೆ ಕರೆ ಮಾಡಿ ಮಾತನಾಡೋಣ ಎಂದರೆ ಅವಳೊಂದಿಗೆ ಮೊಬೈಲ್ ಇರಲಿಲ್ಲ. ಅವಳ ತಂದೆಯ ಬಳಿ ಮಾತನಾಡಿ ಕೇಳುವುದು ನನಗೆ ಸರಿ ಎನ್ನಿಸಲಿಲ್ಲ. ಅವರ ಮನೆಯಲ್ಲಿ ಯಾರೂ ಕೂಡ ಮೊಬೈಲ್ ಯೂಸ್ ಮಾಡುತ್ತಿರಲಿಲ್ಲ. ಆದ್ದರಿಂದ ಮೋಹವನ್ನು ಬದಿಗಿಟ್ಟು ಸುಮ್ಮನಾದೆ. ಎಂದಿನಂತೆ ಆಫೀಸಿನ ಕೆಲಸದಲ್ಲಿ ತೊಡಗಿದ್ದೆ. ಹೀಗೆ ದಿನ ಕಳೆಯುತ್ತಾ ವಿವಾಹದ ದಿನ ಬಂದೇ ಬಿಟ್ಟಿತ್ತು. ನಾನು ಎಲ್ಲವೂ ಮೊದಲಿನಿಂದಲೂ ಪ್ಲ್ಯಾನ್ ಮಾಡಿಕೊಂಡೇ ಜೀವನವನ್ನು ನಡೆಸುತ್ತಿದ್ದೆ. ಹಾಗೆಯೇ ವಿವಾಹದ ನಂತರ ಹನಿಮೂನಿಗೆ ಹೋಗಲು ಊಟಿಗೆ ಅಂತ ನಿರ್ಧರಿಸಿದ್ದೆ. ಅಲ್ಲಿಂದ ಬಂದ ನಂತರ ಕಾಶ್ಮೀರಕ್ಕೆ ಹೋಗುವುದೆಂದು ತೀರ್ಮಾನಿಸಿಕೊಂಡಿದ್ದೆ. ಕೊನೆಗೂ ನನ್ನ ಕನಸಿನ ವಿವಾಹದ ದಿನ ಬಂದಿತ್ತು. ಎಲ್ಲವೂ ನಾನು ಅಂದುಕೊಂಡಂತೆ ಶುಭವಾಗಿ ನಡೆದಿತ್ತು. ನನ್ನ ಕನಸಿನ ರಾಣಿ ಕಲ್ಯಾಣಿ ನನ್ನ ಜೀವನಕ್ಕೆ ಕಾಲಿರಿಸಿದ್ದಳು. ವಿವಾಹದ ಮಂಟಪದಲ್ಲಿಯೂ ಅವಳು ನಾಚಿಕೆಯಿಂದ ನನ್ನನ್ನು ನೋಡುತ್ತಲೇ ಇರಲಿಲ್ಲ. ಪರವಾಗಿಲ್ಲ, ಇಂದು ರಾತ್ರಿ ನಿನ್ನನ್ನು ಸರಿಯಾಗಿ ವಿಚಾರಿಸಿಕೊಳ್ಳುತ್ತೇನೆ ಎಂದುಕೊಂಡಿದ್ದೆ. ವಿವಾಹದ ಕಾರ್ಯಕ್ರಮವನ್ನು ಸುಗಮವಾಗಿ ನಡೆದು ನೆಂಟರಿಷ್ಟರೆಲ್ಲ ತೆರಳಿದ್ದರು. ತೀರಾ ಹತ್ತಿರದ ಸಂಬಂಧಿಕರು ಮನೆಯಲ್ಲಿಯೇ ಉಳಿದಿದ್ದರು. ಅಂದು ನಮ್ಮ ಮೊದಲ ರಾತ್ರಿ. ಕಲ್ಯಾಣಿ ತೀರಾ ನಾಚಿಕೆಯಿಂದಲೇ ಹಾಲಿನ ಗ್ಲಾಸಿನೊಂದಿಗೆ ಬಂದಳು. ನನ್ನ ಮನಸ್ಸಿನಲ್ಲಿಯೂ ಅವಳೊಂದಿಗೆ ಏನೆಲ್ಲ ಮಾತನಾಡಬೇಕೆಂದು ಲೆಕ್ಕಾಚಾರ ಹಾಕಿಕೊಳ್ಳುತ್ತಾ ಕುಳಿತಿದ್ದೆ. ಅಷ್ಟರಲ್ಲಿ ಅವಳ ಬರುವಿಕೆ ಎಲ್ಲವನ್ನೂ ಫುಲ್ ಸ್ಟಾಪ್ ಹಾಕಿತ್ತು. ಮೊದಲ ರಾತ್ರಿ ಎಂದು ಬೆಟ್ಟದಷ್ಟು ಆಸೆ ಇಟ್ಟುಕೊಂಡಿದ್ದ ನನ್ನ ಕನಸಿಗೆ ತಣ್ಣೀರು ಎರಚಿದ್ದಳು ನನ್ನ ಕಲ್ಯಾಣಿ. ಪ್ರೀತಿಯಿಂದ ಅವಳನ್ನೊಮ್ಮೆ ಮಾತನಾಡಿಸಲು ಎಂದು ಅವಳ ಹತ್ತಿರ ಹೋಗಿದ್ದೆ. ಬೆಳಗಿನಿಂದ ತುಂಬ ದಣಿವಾಗಿದ್ದೀಯಾ ಎಂದು ಕೇಳುವಾಗಲೇ ಅವಳು ದೊಪ್ಪನೆ ಹಾಸಿಗೆ ಮೇಲೆ ಬಿದ್ದಿದ್ದಳು. ನನಗೆ ಇದ್ದಕ್ಕಿದ್ದಂತೆ ತುಂಬ ಗಾಬರಿಯಾಯಿತು. ಅವಳನ್ನು ಎಷ್ಟೇ ಎಚ್ಚರಿಸಿದರೂ ಏಳಲಿಲ್ಲ. ನಂತರ ಮುಖಕ್ಕೆ ನೀರು ಚಿಮುಕಿಸಿದಾಗ ಕಣ್ಣು ಬಿಡುತ್ತಾ ಪುನಃ ಹೆದರಿಕೊಳ್ಳುವಳು. ಅವಳ ಗಾಬರಿ ಚಡಪಡಿಕೆ ನೋಡಿ ನನಗೆ ಮನಸ್ಸಿಗೆ ಸಂಶಯ ಬಂದಿತ್ತು. ಹಳ್ಳಿಯಲ್ಲಿ ಬೆಳೆದಿದ್ದರಿಂದ 10ನೇ ತರಗತಿಯ ತನಕ ಮಾತ್ರ ಓದಿದ್ದಳು. ಹೀಗಿರುವಾಗ ಅವಳಿಗೆ ಬೇರೆಯವರಂತೆ ಧೈರ್ಯ ಎಲ್ಲಿ ಬರುತ್ತೆ? ಪರವಾಗಿಲ್ಲ, ಇನ್ನೂ ದಿನಗಳು ಬಹಳ ಇದೆ, ಆಗ ಸರಿ ಹೋಗಬಹುದೆಂದು ಅವಳಿಗೆ ಸ್ವಲ್ಪ ಧೈರ್ಯದ ಮಾತನಾಡಿ ಮಲಗಲು ತಿಳಿಸಿದ್ದೆ. ಹೀಗೆ ನನ್ನ ಮೊದಲ ರಾತ್ರಿ ನೀರಸವಾಗಿ ಕಳೆದಿತ್ತು.
ಮಾರನೇ ದಿನ ಮಧ್ಯಾಹ್ನ ಊಟ ಮಾಡುತ್ತಾ ಕುಳಿತಿದ್ದಾಗ ಮನೆಯಲ್ಲಿ ನನ್ನ ಹನಿಮೂನ್ನ ಪ್ಲ್ಯಾನ್ ಬಗ್ಗೆ ತಿಳಿಸಿದೆ. ಎಲ್ಲರೂ ಅದಕ್ಕೆ ಸರಿ ಎಂದು ಒಪ್ಪಿಕೊಂಡರು, ಸಂತೋಷಗೊಂಡರು. ಆ ಸಂತೋಷದಲ್ಲಿ ನಾನು ಕಲ್ಯಾಣಿಯನ್ನು ನೋಡುವಾಗ ಏನೊಂದು ಮಾತನಾಡದೆ ಸುಮ್ಮನೆ ನಿಂತಿದ್ದಳು. ನನ್ನ ಈ ಕನಸನ್ನಾದರೂ ಒಳ್ಳೆಯ ರೀತಿಯಲ್ಲಿ ನೆರವೇರಿಸಿಕೊಡಪ್ಪ ಅಂತ ದೇವರಲ್ಲಿ ಬೇಡಿಕೊಂಡೆ. ಕಲ್ಯಾಣಿಯು ಪುನಃ ಅದೇ ರೀತಿ ಪ್ರಜ್ಞೆ ತಪ್ಪಿ ಬೀಳಲೇ ಎಂದುಕೊಳ್ಳುವಳು. ಆದರೆ ಬೇಡ, ತನಗೆ ಯಾವುದೋ ರೋಗ ಇರಬಹುದು ಅಂತ ತನ್ನ ಪತಿ ಮಹಾಶಯ ತಿಳಿದುಕೊಳ್ಳುವನು ಎಂದುಕೊಂಡು ಸುಮ್ಮನಾಗುವಳು. ಅವಳು ಈ ರೀತಿಯೆಲ್ಲ ವರ್ತಿಸುವುದಕ್ಕೆ ಕಾರಣ ಬೇರೇನೂ ಆಗಿರಲಿಲ್ಲ. ಸಿಟಿ ಜೀವನ ಏನೆಂದು ತಿಳಿದಿರದ ಹಳ್ಳಿ ಹುಡುಗಿಯಾಗಿದ್ದಳು ಕಲ್ಯಾಣಿ. ಆದ್ದರಿಂದ ತನ್ನ ಇನಿಯನೊಂದಿಗೆ ಹೇಗೆ ವರ್ತಿಸಬೇಕು ಅಂತಾನೂ ತಿಳಿದಿರಲಿಲ್ಲ. ವಿವಾಹದ ಮೊದಲ ರಾತ್ರಿಯ ಬಗ್ಗೆ ಏನೊಂದು ತಿಳಿದಿರಲಿಲ್ಲ. ಯೋಚಿಸುತ್ತಾ ನಿಂತಿದ್ದಾಗ ಹಿಂದಿನಿಂದ ಕಲ್ಯಾಣಿ ಎಂದು ವಿವೇಕ್ ಕರೆಯುವಾಗ ಏನು ಎಂದು ಗಾಬರಿಯಲ್ಲಿ ಅವನನ್ನು ನೋಡುವಳು. ನಾಳೆ ನಾವು ಹನಿಮೂನ್ಗೆ ಊಟಿಗೆ ಹೋಗುತ್ತಿದ್ದೇವೆ. ಬರೋದಕ್ಕೆ ಲೇಟಾಗುತ್ತೆ. ನೀನು ಎಲ್ಲವನ್ನೂ ಪ್ಯಾಕ್ ಮಾಡಿದ್ದೀಯಾ ಎಂದು ಕೇಳುವಾಗ ಭಯದಿಂದಲೇ ಹಾ ಮಾಡಿದ್ದೇನೆ ಎನ್ನುವಳು. ಹೆಚ್ಚಾಗಿ ಏನನ್ನೂ ತೆಗೆದುಕೊಂಡಿಲ್ಲ ಎನ್ನುವಾಗ ಸರಿ ಎಲ್ಲಿ ನಿನ್ನ ಸೂಟ್ಕೇಸ್ ತೋರಿಸು ಎನ್ನುವಾಗ ಅದನ್ನು ತೆರೆದು ತೋರಿಸುವಳು. ಅದನ್ನು ತೆರೆದು ನೋಡಿದಾಗ ವಿವೇಕ್ ನಿಜಕ್ಕೂ ಗಾಬರಿಗೊಂಡಿದ್ದ. ಬಾಚಣಿಗೆ, ಸೋಪು, ಬಿಂದಿ, ಕಾಡಿಗೆ, ಸೀರೆ ಬ್ಲೌಸ್, ತೆಂಗಿನ ಎಣ್ಣೆ, ಅರಿಶಿಣ ಕುಂಕುಮ, ಬಳೆ, ಸೇಫ್ಟಿ ಪಿನ್ ಹೀಗೆ ಅವಳ ಸೂಟ್ಕೇಸ್ ಪೂಜೆಗೆ ಹೋಗುವ ಸಾಮಗ್ರಿಯನ್ನು ತುಂಬಿಕೊಂಡಂತೆ ತೋರುತ್ತಿತ್ತು. ನನಗೆ ನೋಡುವಾಗಲೇ ನಗು ಬಂದಿತ್ತು. ತಕ್ಷಣವೇ ಇದರ ಜೊತೆ ತೆಂಗಿನಕಾಯಿ ಮತ್ತು ಅಗರಬತ್ತಿ ಹೂ ಇಟ್ಟುಕೊಳ್ಳಬಹುದಿತ್ತಲ್ಲ ಎನ್ನುವಾಗ ಅವಳು ಪೆಚ್ಚಾಗಿ ನನ್ನನ್ನೇ ನೋಡುವಳು. ಕಲ್ಯಾಣಿ, ನಾವು ಹೋಗುತ್ತಿರೋದು ದೇವಸ್ಥಾನಕ್ಕಲ್ಲ, ಹನಿಮೂನಿಗೆ. ಅಲ್ಲಿ ಇದರ ಅವಶ್ಯಕತೆಯೇ ಇರುವುದಿಲ್ಲ, ಹಾಗೂ ಬೇಕಾದರೆ ಅಲ್ಲಿಯೇ ಎಲ್ಲವೂ ದೊರೆಯುತ್ತದೆ ಎನ್ನುವಾಗ ಅಯ್ಯೋ, ಹನಿಮೂನ್ ಎಂದರೆ ಅಲ್ಲಿ ಬಟ್ಟೆ ಇಲ್ಲದೆ ಓಡಾಡಬೇಕಾ ಎಂದು ಮನಸ್ಸಿನಲ್ಲಿಯೇ ಅಂದುಕೊಳ್ಳುವಳು. ಈಗಿನ ಕಾಲದ ಯಾವೊಂದು ಆಡಂಬರವೂ ಅವಳಿಗೆ ತಿಳಿದಿರಲಿಲ್ಲ. ಮನೆಯಲ್ಲಿ ಮೊಬೈಲ್ ಫೋನನ್ನು ಉಪಯೋಗಿಸಲು ಅವಕಾಶವಿರಲಿಲ್ಲ. ತಂದೆ ಮಾತ್ರ ಉಪಯೋಗಿಸುತ್ತಿದ್ದರು, ಬರೀ ಕರೆಗೋಸ್ಕರ. ತೀರಾ ಹಳ್ಳಿ ಹುಡುಗಿಯಾಗಿದ್ದಳು ಕಲ್ಯಾಣಿ. ಬ್ರೋಕರ್ ತಿಳಿಸಿದಾಗ ಇವಳು ಇಷ್ಟೊಂದು ಹಳ್ಳಿ ಹುಡುಗಿ ಅಂತ ಊಹಿಸಿರಲಿಲ್ಲ ವಿವೇಕ್. ವಿವಾಹದ ನಂತರ ಅವಳು ಎಷ್ಟೊಂದು ಸಾಧು ಎನ್ನಿಸಿತ್ತು. ಪತಿಯೇ ದೇವರು ಎಂದು ಆರಾಧಿಸುತ್ತಿದ್ದಳು ನನ್ನನ್ನು. ಆದರೆ ಪತಿಗೆ ಬೇಕಾಗಿದ್ದ ಆಸೆಯನ್ನೇ ಪೂರೈಸಿರಲಿಲ್ಲ ನನ್ನ ಮಡದಿ.
ಯೋಚಿಸುತ್ತಾ ಕಳೆದು ಹೋಗಿದ್ದ ವಿವೇಕ್, ನಿನಗಾಗಿ ನಾನು ಕೆಲವು ಫ್ಯಾಷನ್ ಡ್ರೆಸ್ಗಳನ್ನು ಕೊಂಡಿದ್ದೇನೆ, ಅದನ್ನು ಅಲ್ಲಿ ಧರಿಸಿದರೆ ಸಾಕು ಎನ್ನುತ್ತಾ ಅದನ್ನು ಅವಳಿಗೆ ತೋರಿಸುವನು. ಅಯ್ಯೋ, ನನ್ನ ಜೀವನದಲ್ಲಿ ಇಂತಹ ಬಟ್ಟೆಗಳನ್ನು ಒಮ್ಮೆಯೂ ಧರಿಸಿಲ್ಲ, ನಾನು ಇದನ್ನು ಧರಿಸಲಾರೆ ಎಂದು ಹಠ ಹಿಡಿಯುವಳು. ಸರಿ, ಹಾಗಿದ್ದರೆ ಕೆಲವು ಚೂಡಿದಾರ್ಗಳನ್ನು ಇಟ್ಟುಕೋ, ಅದನ್ನಾದರೂ ಧರಿಸು ಎನ್ನುವಾಗ ಸರಿ ಎಂದು ಅವನ ಮಾತಿಗೆ ಒಪ್ಪಿಕೊಳ್ಳುವಳು. ರೀ, ನಾವು ಹನಿಮೂನ್ಗೆ ಎಷ್ಟು ದಿನಕ್ಕೆ ಹೋಗುತ್ತಿದ್ದೇವೆ ಎನ್ನುವಾಗ, ಮೊದಲು ಇಲ್ಲಿಂದ ಹೊರಡೋಣ, ಆಮೇಲೆ ಎಷ್ಟು ದಿನ ಅಂತ ಹೇಳುತ್ತೇನೆ ಎನ್ನುತ್ತಾ ನಗುವನು. ಹಾಗಿದ್ದರೆ ನನ್ನ ತಾಯಿ ಕಳಿಸಿರುವ ಮಾವಿನಕಾಯಿ, ಉಪ್ಪಿನಕಾಯಿ, ಹಪ್ಪಳ ಸಂಡಿಗೆಯನ್ನು ಇಟ್ಟುಕೊಳ್ಳಲಾ ಎನ್ನುವಾಗ ವಿವೇಕ್ ತಲೆ ಮೇಲೆ ಕೈ ಇಡುವನು. ಅಪ್ಪ, ಎಷ್ಟೊಂದು ಹಳ್ಳಿಯ ಹುಡುಗಿ ಇವಳು. ಹನಿಮೂನಿಗೆ ಹೋಗುವಾಗ ಕನಿಷ್ಠ ಏನೆಲ್ಲ ತೆಗೆದುಕೊಂಡು ಹೋಗಬೇಕು ಎಂಬ ಜ್ಞಾನವು ನಿಮಗಿಲ್ಲವಾ ಎಂದು ಕೇಳುವಾಗ, ಅದ್ಯಾಕೆ ಹಾಗೆ ಕೇಳುತ್ತೀರಾ, ನಾನೇನು ಇದಕ್ಕೆ ಮೊದಲು ಹೋಗಿದ್ದೀನಾ ಎನ್ನುವಾಗ, ಏನಂದೆ ಎಂದು ವಿವೇಕ್ ಕೇಳುವಾಗ, ನಾನೇನು ಹೇಳಲಿಲ್ಲ ಎನ್ನುತ್ತಾ ಮನಸ್ಸಿನಲ್ಲಿಯೇ ನಗುವಳು. ಮಾರನೇ ದಿನ ಬೆಳಗ್ಗೆ ಎಲ್ಲವನ್ನು ಜೋಡಿಸಿಕೊಂಡು ಹೊರಡುವಾಗ ಕಲ್ಯಾಣಿ ಸೀರೆ ಉಡಲು ಕಷ್ಟಪಡುತ್ತಿದ್ದಳು. ಹನಿಮೂನ್ಗೆ ಹೋಗುವಾಗ ಯಾರಾದರೂ ಸೀರೆ ಉಟ್ಟುಕೊಳ್ಳುತ್ತಾರಾ ಎಂದುಕೊಂಡೆ. ಆದರೂ ಬೆಳಗ್ಗೆ ಅವಳ ಮನಸ್ಸನ್ನು ನೋಯಿಸೋದು ಸರಿಯಲ್ಲ ಎಂದುಕೊಂಡು ನಾನು ಸೀರೆ ಉಡಿಸಲು ಸಹಾಯ ಮಾಡಲು ಹೋದೆ. ಬೆದರಿದ ಜಿಂಕೆಯಂತೆ ನನ್ನಿಂದ ದೂರ ಸರಿದಳು. ಅಯ್ಯೋ, ಇದನ್ನೆಲ್ಲ ನೀವು ಉಡಿಸಬಾರದು, ನಾನೇ ಉಟ್ಟುಕೊಳ್ಳುತ್ತೇನೆ, ನೀವು ಹೊರಗೆ ಹೋಗಿ ಎನ್ನುತ್ತಾ ನನ್ನನ್ನು ಹೊರಕ್ಕೆ ಕಳುಹಿಸಿದಳು. ನಾನು ನಿನ್ನ ಗಂಡ ಕಣೆ, ಇಷ್ಟೂ ಮಾಡುವ ಸ್ವಾತಂತ್ರ್ಯವಿಲ್ಲವಾ ಎಂದುಕೊಳ್ಳುತ್ತಾ ಮನಸ್ಸಿನಲ್ಲಿ ಅವಳನ್ನು ಮೊದಲ ಬಾರಿಗೆ ಬ್ಲೌಸ್ ಮತ್ತು ಪೆಟಿಕೋಟ್ನಲ್ಲಿ ನೋಡಿ ರೋಮಾಂಚನಗೊಂಡಿದ್ದೆ. ಇವಳನ್ನು ಹೇಗಪ್ಪ ನಾನು ಒಲಿಸಿಕೊಳ್ಳಲಿ ಎಂದು ಮನಸ್ಸಿನಲ್ಲಿಯೇ ಲೆಕ್ಕಾಚಾರ ಹಾಕುತ್ತಾ ನಿಂತಿದ್ದೆ. ಅಷ್ಟರಲ್ಲಿ ಅವಳು ಬಂದು ನಾನು ರೆಡಿ ಎನ್ನುವಾಗ ಸರಿ ಎಂದು ಲಗೇಜ್ಗಳನ್ನೆಲ್ಲ ಕಾರಿನಲ್ಲಿ ಇರಿಸಿದೆ. ಮನೆಯಲ್ಲಿ ಎಲ್ಲರೊಂದಿಗೂ ಹೇಳಿ ಅವಳು ಹೊರಡುವಾಗ ಸಮಯ ಸರಿದಿತ್ತು. ಕಾಶಿಗೆ ಹೋಗುವವರಂತೆ ಎಲ್ಲರ ಆಶೀರ್ವಾದ ಪಡೆದು ಬಂದು ಕಾರ್ ಹತ್ತಿದಾಗ ಉಫ್ ಎಂದು ನಾನು ನಿಟ್ಟುಸಿರು ಬಿಟ್ಟಿದ್ದೆ. ಕಲ್ಯಾಣಿಗೆ ಮನಸ್ಸಿನಲ್ಲಿ ತುಂಬ ಗಾಬರಿ ಚಡಪಡಿಕೆ.
ನಮ್ಮ ಕತೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೊದಲ ರಾತ್ರಿಗೆ ಪ್ರಜ್ಞೆ ತಪ್ಪಿ ಬಿದ್ದು ಬಚಾವಾಗಿದ್ದೆ. ಆದರೆ ಇನ್ನು ತನ್ನ ಗತಿ ಏನು ಎಂದು ಗಾಬರಿಯಾಗಿದ್ದಳು. ಅವಳಿಗೆ ವಿವೇಕನೊಂದಿಗೆ ಮುಂದುವರಿಯಲು ತುಂಬ ಭಯ ಮನೆ ಮಾಡಿತ್ತು. ಕಾರು ಮುಂದಕ್ಕೆ ಹೋದಂತೆ ವಿವೇಕ್ ಅವನ ಜೀವನದ ಹಲವು ವಿಷಯಗಳನ್ನು ಅವಳೊಂದಿಗೆ ಮಾತನಾಡುತ್ತಾ ತನ್ನ ಸಂತೋಷವನ್ನು ಹಂಚಿಕೊಳ್ಳುತ್ತಿದ್ದ. ಕಲ್ಯಾಣಿ ಎಲ್ಲದಕ್ಕೂ ಹೂಂಗುಡುತ್ತಿದ್ದಳು. ಅವಳ ಮುಖದಲ್ಲಿನ ಆಯಾಸವನ್ನು ನೋಡಿ, ಕಲ್ಯಾಣಿ, ನೀನು ಹುಷಾರಿದ್ದೀಯಾ? ಎಲ್ಲವನ್ನೂ ನಾನೇ ಮಾತನಾಡುತ್ತಿದ್ದೇನೆ, ನೀನು ಸ್ವಲ್ಪ ಏನಾದರೂ ಮಾತನಾಡು ಎನ್ನುವಾಗ, ನೀವೇ ಎಲ್ಲ ಹೇಳಿ, ನಾನು ಕೇಳಿಸಿಕೊಳ್ಳುತ್ತಿದ್ದೇನೆ ಎನ್ನುವಳು. ಸರಿ, ನಿನಗೆ ಇಷ್ಟವಿರುವ ಫುಡ್ ಯಾವುದು ಎನ್ನುವಾಗ, ಮುದ್ದೆ ಬಸ್ಸಾರು ಉಪ್ಪಿನಕಾಯಿ ಎನ್ನುವಳು. ವಿವೇಕ್ಗೆ ಒಮ್ಮೆಲೆ ನಗು ಬರುವುದು. ಸರಿ, ನೀನು ಯಾರನ್ನಾದರೂ ಪ್ರೀತಿಸಿದ್ದೀಯಾ ಎಂದು ಕೇಳುವಾಗ ಅವಳು ನಿಜಕ್ಕೂ ಗಾಬರಿಗೊಳ್ಳುವಳು. ಒಮ್ಮೆಲೆ ಅವಳ ಕಣ್ಣೀರು ಸುರಿಸುತ್ತಾ, ನಾನು ಅಂಥವಳಲ್ಲ ರೀ, ಬೇರೆ ಹುಡುಗರನ್ನು ಒಮ್ಮೆಯೂ ಕಣ್ಣೆತ್ತಿ ಕೂಡ ನೋಡಿರಲಿಲ್ಲ, ನನ್ನ ಮನೆಯವರು ಹಾಗೆಲ್ಲ ನನ್ನನ್ನು ಬೆಳೆಸಲಿಲ್ಲ ಎನ್ನುತ್ತಾ ಕಣ್ಣು ಒರೆಸುವಾಗ, ಆಯಿತು ಮಾರಾಯ್ತಿ, ಸಾರಿ, ಅದರ ಬಗ್ಗೆ ನಾನು ಏನೊಂದು ಕೇಳುವುದಿಲ್ಲ ಎನ್ನುವನು. ಮನಸ್ಸಿನಲ್ಲಿಯೇ ತನ್ನ ಹೆಂಡತಿ ಎಷ್ಟೊಂದು ಮುಗ್ಧೆ ಎನ್ನಿಸಿತ್ತು. ನಿಮಗೆ ಯಾರ ಮೇಲಾದರೂ ಪ್ರೀತಿ ಇತ್ತಾ ಎನ್ನುವಾಗ, ಹಾಗೇನಿಲ್ಲ, ತುಂಬ ಹುಡುಗಿಯರು ನನ್ನನ್ನು ಪ್ರೀತಿ ಮಾಡಲು ಒತ್ತಾಯ ಮಾಡಿದರು, ನಾನು ಯಾರನ್ನು ಪ್ರೀತಿಸಿರಲಿಲ್ಲ ಅಷ್ಟೆ ಎನ್ನುವಾಗ, ನಾನು ತುಂಬ ಪುಣ್ಯವಂತೆ ಎಂದುಕೊಳ್ಳುವಳು. ಮೈಸೂರು ಕಳೆದು ಊಟಿ ಮಾರ್ಗವಾಗಿ ಸಂಚರಿಸುವಾಗ ರಸ್ತೆಯಲ್ಲಿ ತಿರುವುಗಳು ಆರಂಭಿಸಿತು. ನನ್ನವಳಿಗೆ ಈ ತಿರುವು ಅಭ್ಯಾಸವಿಲ್ಲ ಎಂಬುದು ನನಗೆ ತಿಳಿದಿರಲಿಲ್ಲ. ಒಮ್ಮೆಲೆ ಅವಳು ಕಾರಿನಲ್ಲಿ ಕುಳಿತು ಸಿಕ್ಕಾಪಟ್ಟೆ ವಾಂತಿ ಮಾಡಿದಾಗ ಇನ್ನು ನನ್ನ ಅವಸ್ಥೆ ಹೇಳತೀರದು. ಒಂದು ನದಿಯ ಬದಿ ನಿಲ್ಲಿಸಿ ಕಾರನ್ನೆಲ್ಲ ಸ್ವಚ್ಛಗೊಳಿಸಿ ಅವಳಿಗೂ ಕೈಕಾಲು ಮುಖ ತೊಳೆಯಲು ತಿಳಿಸಿದೆ. ನಂತರ ನಮ್ಮ ಪ್ರಯಾಣ ಪ್ರಾರಂಭವಾಗಿತ್ತು. ವಿಪರೀತ ವಾಂತಿ ಮಾಡಿದ್ದರಿಂದ ಅವಳಿಗೆ ತುಂಬಾ ಆಯಾಸವಾಗಿತ್ತು. ನಂತರ ನಡೆದದ್ದೆಲ್ಲವೂ ಅಯೋಮಯ. ಒಂದೊಂದು ತಿರುವಿನಲ್ಲಿಯೂ ಅವಳ ವಾಕರಿಕೆ, ವಾಂತಿ. ಕೊನೆಗೆ ವಾಂತಿ ಮಾಡಿ ಮಾಡಿ ಹೊಟ್ಟೆಯಲ್ಲಿ ಏನೊಂದು ಆಹಾರವಿಲ್ಲದೆ ಬರೀ ನೀರನ್ನೇ ವಾಂತಿ ಮಾಡುತ್ತಿದ್ದಳು. ಕೊನೆಗೂ ಊಟಿ ತಲುಪಿ ನಾನು ಬುಕ್ ಮಾಡಿದ್ದ ರೂಮಿಗೆ ಹೋಗಿ ತಲುಪಿದ್ದೆ.
ತೀರಾ ನಿತ್ರಾಣಗೊಂಡಿದ್ದ ಅವಳನ್ನು ಹಾಸಿಗೆಯಲ್ಲಿ ಮಲಗಿಸಿ ನಾನು ಫ್ರೆಶ್ ಆಗಲು ಹೋದೆ. ನಾನು ಸ್ನಾನ ಮುಗಿಸಿ ಹೊರಬರುವಾಗ ಕಲ್ಯಾಣಿ ಗಾಢ ನಿದ್ದೆ ಹೋಗಿದ್ದಳು. ಬಾಗಿಲು ಲಾಕ್ ಹಾಕಿ ನಾನು ಸ್ವಲ್ಪ ಹೊರಗಡೆ ಹೋಗಿ ಬಂದೆ. ವಾಪಸ್ ರೂಮಿಗೆ ಬಂದಾಗ ಕಲ್ಯಾಣಿ ಎಚ್ಚರವಾಗಿದ್ದಳು. ಜ್ವರದಿಂದ ಸುಡುತ್ತಿದ್ದಳು ಕಲ್ಯಾಣಿ. ಕೂಡಲೇ ನಾನು ಗಾಬರಿಯಾಗಿ ಹತ್ತಿರದಲ್ಲಿಯೇ ಇದ್ದ ಆಸ್ಪತ್ರೆಗೆ ಕರೆದುಕೊಂಡು ಹೋದೆ. ಜ್ವರ ವಿಪರೀತ ಇದ್ದಿದ್ದರಿಂದ 2 ದಿನ ಆಸ್ಪತ್ರೆಯಲ್ಲಿಯೇ ಇರಬೇಕಾಯಿತು. ಅಯ್ಯೋ ನನ್ನ ವಿಧಿಯೇ, ಹನಿಮೂನಿಗೆ ಅಂತ ಬಂದು ಆಸ್ಪತ್ರೆಯಲ್ಲಿ ಇರಬೇಕಾಯಿತಲ್ಲ, ಮೊದಲ ರಾತ್ರಿಯು ಆ ರೀತಿ ಕೆಟ್ಟು ಹೋಯಿತು ಎಂದುಕೊಂಡೆ. 2 ದಿನಗಳ ನಂತರ ಕಲ್ಯಾಣಿ ನಾರ್ಮಲ್ ಆಗಿದ್ದಳು. ಕಲ್ಯಾಣಿ, ನೀನು ಈಗ ಹುಷಾರಾಗಿದ್ದೀಯಾ? ನಾವು ರೂಮಿಗೆ ಹೋಗೋಣವಾ ಎನ್ನುವಾಗ ಸರಿ ಎಂದು ಒಪ್ಪಿಕೊಳ್ಳುವಳು. ನೀನು ಇದಕ್ಕೂ ಮುಂಚೆ ದೂರ ಪ್ರಯಾಣ ಮಾಡಲಿಲ್ಲವಾ ಎಂದು ಕೇಳುವಾಗ, 10ನೇ ತರಗತಿಯಲ್ಲಿದ್ದಾಗ ತಂದೆ ತಾಯಿಯೊಂದಿಗೆ ಧರ್ಮಸ್ಥಳಕ್ಕೆ ಅಂತ ಹೋಗಿದ್ದೆ. ಆಗಲೂ ಅಷ್ಟೇ ವಾಂತಿ ಮಾಡಿ ಮಾಡಿ ಅಲ್ಲಿಗೆ ತಲುಪುವಾಗ ನನಗೆ ಜ್ವರ ಶುರುವಾಗಿತ್ತು ಎನ್ನುವಾಗ ವಿವೇಕ್ ಪೆಚ್ಚಾಗಿ ಅವಳನ್ನೇ ನೋಡುವನು. ಹಾಗಿದ್ದರೆ ನಿನಗೆ ಪ್ರವಾಸ ಮಾಡಿ ಅಭ್ಯಾಸವಿಲ್ಲವೇ ಎನ್ನುವಾಗ ಇಲ್ಲ ಎಂದು ತಲೆ ಕೆಳಗೆ ಹಾಕುವಳು. ಹಾಗಿದ್ದರೆ ಈ ವಿಷಯವನ್ನು ನೀನು ಮೊದಲೇ ನನ್ನೊಂದಿಗೆ ತಿಳಿಸಬಹುದಿತ್ತಲ್ಲ ಎನ್ನುವಾಗ, ನಿಮ್ಮ ಆಸೆಯನ್ನು ಯಾಕೆ ನಾನಾಗಿ ಇಲ್ಲವಾಗಿಸಲಿ, ಆದ್ದರಿಂದ ಏನೂ ತಿಳಿಸಿಲ್ಲ ಎನ್ನುವಾಗ, ಓಹೋ, ನನ್ನ ಮಡದಿಗೆ ಇಷ್ಟಾದರೂ ತಿಳಿದಿದೆ ಅಲ್ಲ, ವಿವಾಹವಾಗಿ ಇಷ್ಟು ದಿನವಾದರೂ ಗಂಡನ ಆಸೆ ಏನು ಎಂದು ನೀನು ತಿಳಿದುಕೊಳ್ಳಲಿಲ್ಲವಾ? ಎಷ್ಟು ಚೆನ್ನಾಗಿ ನನ್ನ ಅರ್ಥ ಮಾಡಿಕೊಂಡಿದ್ದೀಯಾ ಎನ್ನುವಾಗ ಕಲ್ಯಾಣಿಗೆ ನಿಜಕ್ಕೂ ತನಗೆ ಮುತ್ತಿನಂತಹ ಗಂಡ ಸಿಕ್ಕಿದ್ದಾನೆ ಎಂದುಕೊಳ್ಳುವಳು. ನಾನೇ ಮೊದಲ ರಾತ್ರಿಯ ಬಳಿಕ ಗಂಡನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ, ಇನ್ನಾದರೂ ತಮ್ಮ ಒಳ್ಳೆಯ ಪತ್ನಿಯಾಗಲು ಪ್ರಯತ್ನಿಸುತ್ತೇನೆ. ಕಷ್ಟದಲ್ಲಿ ವಿವೇಕ್ ಆಸ್ಪತ್ರೆಯ ಬಿಲ್ ಪಾವತಿಸಿ, ಸರಿ ಬಾ ಮನೆಗೆ ಹೋಗೋಣ, ಇನ್ನು ರೂಮಿಗೆ ಹೋಗೋದು ಅಷ್ಟರಲ್ಲೇ ಇದೆ ಎನ್ನುವಾಗ, ಅರೆ ನಾವು ಹನಿಮೂನ್ಗೆ ಅಂತ ಬಂದು ಈಗ ಮನೆಗೆ ಹೋಗುವುದಾ ಎನ್ನುವಾಗ, ಮತ್ತೇನು ನಿನ್ನನ್ನು ಈ ಅವಸ್ಥೆಯಲ್ಲಿ ಎಲ್ಲಿಗೆ ಅಂತ ಕರೆದುಕೊಂಡು ಹೋಗಲಿ ಎನ್ನುವನು. ಅವಳು ನಾಚಿಕೆಯಿಂದ ನೆಲವನ್ನೇ ನೋಡುತ್ತಾ, ಮನೆಗೆ ಬೇಡ ರೀ, ನಾವು ವಾಪಸ್ ರೂಮಿಗೆ ಹೋಗೋಣ ಎನ್ನುವಾಗ ವಿವೇಕ್ ತುಂಬ ಸಂತೋಷಗೊಂಡಿದ್ದ. ಅಲ್ಲಿಂದ ಹೊರಟು ರೂಮಿಗೆ ತಲುಪುವಷ್ಟರಲ್ಲಿ ರಾತ್ರಿಯಾಗಿತ್ತು. ಕಲ್ಯಾಣಿ ಪತಿಯೊಂದಿಗೆ ಮೊದಲ ರಾತ್ರಿಗೆ ಆಗುವ ಘಟನೆಗಳನ್ನು ತಾನು ಗೆಳತಿಯರೊಂದಿಗೆ ಕೇಳಿದ್ದೆ. ಆದ್ದರಿಂದ ಹೆದರಿ ಅಂದು ರಾತ್ರಿ ಭಯದಿಂದ ನಾನು ಬೇಕಂತಲೇ ಪ್ರಜ್ಞೆ ತಪ್ಪಿ ಬಿದ್ದಂತೆ ನಟಿಸಿದೆ.
ತನ್ನನ್ನು ದಯವಿಟ್ಟು ಕ್ಷಮಿಸಿ ಎನ್ನುವಾಗ ಅವನು ಜೋರಾಗಿ ನಗುವನು. ಎಲ್ಲರ ಮೊದಲ ರಾತ್ರಿ ಒಂದೇ ರೀತಿ ಇರುತ್ತೆ, ಆದರೆ ನಮ್ಮದು ಬೇರೆ ರೀತಿ ಬೇರೆ ದಿರ ಎನ್ನುವನು. ಮಾತನಾಡುತ್ತಾ ಇರುವಾಗಲೇ ಕಲ್ಯಾಣಿ ಸ್ನಾನ ಮುಗಿಸಿ ವಿವೇಕ್ ಇಷ್ಟಪಡುವಂತಹ ತೆಳುವಾದ ನೈಟಿ ಧರಿಸಿಕೊಂಡು ಅವನ ಹತ್ತಿರಕ್ಕೆ ಬಂದು ಕೈ ಹಿಡಿದುಕೊಂಡು ಅಪ್ಪಿಕೊಳ್ಳುವಳು. ಸಡನ್ನಾಗಿ ನಡೆದ ಘಟನೆಯಿಂದ ವಿವೇಕ್ ಮನಸ್ಸು ಹಕ್ಕಿಯಂತೆ ಹಾರಿತ್ತು. ಇದೇ ಒಳ್ಳೆಯ ಅವಕಾಶ ಎಂದುಕೊಳ್ಳುತ್ತಾ ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಅವಳ ತುಟಿಗೆ ತುಟಿ ಸೇರಿಸುವನು. ನಂತರ ನಡೆದದ್ದೆಲ್ಲ ಕನಸೋ ನನಸೋ ತಿಳಿಯಲಿಲ್ಲ. ಊಟಿಯಲ್ಲಿ ಒಂದು ವಾರ ಕಳೆದದ್ದೇ ತಿಳಿದಿರಲಿಲ್ಲ ಇಬ್ಬರಿಗೆ. ತನ್ನ ಜೀವನದ ಸುಮಧುರ ಗಳಿಗೆಯನ್ನು ಅವನೊಂದಿಗೆ ಕಳೆದಿದ್ದಳು. ವಿವೇಕ್ ತನ್ನ ಹಳ್ಳಿಯ ಮಡದಿಯ ಪ್ರೀತಿಯಿಂದ ಮಿಂದು ಹೋಗಿದ್ದನು. ಒಂದು ವಾರದ ತನಕ ವಿವೇಕ್ ಅವಳಿಗೆ ನಿದ್ದೆ ಮಾಡಲು ಸಹ ಬಿಡದೆ ಆವರಿಸಿಬಿಟ್ಟಿದ್ದ. ಅವನ ಬಿಸಿ ಉಸಿರಿನಲ್ಲಿ ಕಲ್ಯಾಣಿ ಕಳೆದು ಹೋಗಿದ್ದಳು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.